ಹಲೋ.
ಹಲೋ ಡ್ಯಾಡಿ.
ರಶ್ಮಿ, ಯಾಕಮ್ಮ, ಯಾಕೆ ಅಳ್ತಾ ಇದೀಯಾ?
ಇನ್ನೇನು ಡ್ಯಾಡಿ, ನಾನು ನೆಮ್ಮದಿಯಾಗಿರೋದು ಇಷ್ಟ ಇಲ್ವಾ ಅಮ್ಮನಿಗೆ? ಯಾಕೆ ಆ ಥರ ಎಲ್ಲ ಅಜ್ಜಿಯವ್ರಿಗೆಲ್ಲ ಮಾತಾಡಬೇಕಾಗಿತ್ತು? ಯಾಕೆ ಅಜ್ಜಿಯವ್ರಿಗೆಲ್ಲ ಬೋದ್ ಕಲಿಸಿದ್ದಾರೆ? ನಾನು ಯಾಕೆ ನನ್ನ ನೆಮ್ಮದಿಯಾಗಿರೋದು ಮಮ್ಮಿಗೆ ಇಷ್ಟ ಇಲ್ಲ ಅನ್ಸುತ್ತೆ.
ಏನಾಯ್ತಪ್ಪ, ಯಾಕೆ ಹಿಂಗೆ ಅಳ್ತಾ ಇದೀಯ ನೀನು? ರಶ್ಮಿ, ಅಳ್ಬೇಡ ನೀನು, ಸುಮ್ಮನಿರಮ್ಮ. Please don't cry baby, ಅಳ್ಬೇಡಮ್ಮ.
ಅಲ್ಲ ಡ್ಯಾಡಿ, ನಾನು ಯಾವತ್ತಾದರೂ ಇಲ್ಲಿ ನೆಮ್ಮದಿಯಾಗಿಲ್ಲ ಅಂತ ನಾನು ಏನಾದರೂ ನಿಮ್ಗೆ ಹೇಳ್ಕೊಂಡಿದ್ದೀನ? ಹಾಂ, ನಾನು ಹೇಳಿದ್ದೀನ ಡ್ಯಾಡಿ? ಯಾಕೆ ಆ ಥರ ಎಲ್ಲ ಮಾತಾಡಿದ್ರು ಮಮ್ಮಿ? ಯಾಕೆ ಮಾತಾಡಬೇಕಾಗಿತ್ತು? ಅಲ್ಲ, ಅಜ್ಜಿಯವರು ಮನೆಗೆ ಬಂದರೆ ಅವ್ರನ್ನ ಆ ಥರ ಎಲ್ಲ ಟ್ರೀಟ್ ಮಾಡ್ತಾರಾ? ಹಾಂ, ಮನೆಗೆ ಬಂದವ್ರನ್ನ ಚೆನ್ನಾಗಿ ಮಾತಾಡ್ಸಿ ಕಳಿಸ್ಬೇಕು ಅನ್ನೋ ಬುದ್ಧಿ ಇಲ್ವಾ ಮಮ್ಮಿಗೆ? ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ಯಾಕೆ ಡ್ಯಾಡಿ, ನನ್ನ ನೆಮ್ಮದಿಯಾಗಿರೋದು ಇಷ್ಟನೇ ಇಲ್ವಾ? ಯಾಕೆ ಮಧುಗೆ ಬಿಕಾರಿ ಅಂತ ಎಲ್ಲ ಮಾತಾಡಬೇಕು? ಮಧು ಫೋನ್ ಮಾಡಿ ಎಷ್ಟೆಲ್ಲ ಬೈದ್ರು ಗೊತ್ತಾ? ಎಷ್ಟೆಲ್ಲ ಬೋದ್ರು ಗೊತ್ತಾ? ನಿಜಕ್ಕೂ ನೆಮ್ಮದಿ ಅನ್ನೋದೇ ಇಲ್ಲ ಡ್ಯಾಡಿ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅರ್ಧ ನಮ್ಮ ಮಮ್ಮಿಯಿಂದ ನಂಗೆ ನೆಮ್ಮದಿ ಇಲ್ಲ ನನಗೆ. ನಾನು ಚೆನ್ನಾಗಿದ್ದೀನಿ ಡ್ಯಾಡಿ, ನನಗೆ ಏನು ಕಮ್ಮಿ ಇಲ್ಲ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ ಅಲ್ವಾ? ಹಾಂ, ಮಾದೇವ್ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಎಲ್ಲ ಹೇಳಿದ್ದೀನಿ ಅಲ್ವಾ? ಹಾಂ, ನನ್ನ ಜೀವನ ನಾನು ಆಯ್ಕೆ ಮಾಡ್ಕೊಂಡಿರೋ ಜೀವನ ಸರಿಯಾಗಿದೆ ಡ್ಯಾಡಿ ಅಂತ ನಾನು ಎಷ್ಟೋ ಸಲ ಹೇಳಿಲ್ವ ನಿಮಗೆ? ಯಾಕೆ ಈಗ ಆಡ್ತಾ ಇದ್ದಾರೆ ಮಮ್ಮಿ? ಯಾಕೆ ಬೇಕು ಇವೆಲ್ಲ? ನನಗೆ ಯಾಕೆ ಸುಮ್ಮನೆ ಬಯಸ್ತಾರೆ? ಅಜ್ಜಿ ಎಷ್ಟೊಂದು ಬೈದ್ರು ಗೊತ್ತಾ? ನಿಮ್ಮ ಮನೆಗೆ ಹೋದಾಗ ಒಂದು ಊಟ ಹಾಕೋಕ್ಕೂ ಯೋಗ್ಯತೆ ಇಲ್ಲ ಅಂತೆಲ್ಲ ಮಾತಾಡಿದ್ರು. ನನಗೆ ಎಷ್ಟು ಬೇಜಾರಾಗಲ್ಲ ಡ್ಯಾಡಿ, ನೀವೇ ಹೇಳಿ.
ನಾನು ಏನು ಮಾಡಲಿ ಪುಟ, ಏನು ಮಾಡಲಿ? ಈ ರಾಕ್ಷಸಿಗೆ ಏನು ಹೇಳಿದ್ರು ಅರ್ಥನೇ ಆಗಲ್ಲ. ಹೇಳಿ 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 ನನಗೂ ಲೂಸ್ ಬಂದ್ಬಿಟ್ಟಿದೆ ಅಮ್ಮ. ಛೇ, ಯಾರಮ್ಮ ಸಾಯ್ತಾರೆ ಹೇಳ್ಕೊಟ್ಟೆ? ನಿಜ ನನಗೆ ತುಂಬ ಟೆನ್ಷನ್ ಆಗಿಬಿಟ್ಟಿದೆ ಅಮ್ಮ. ನನಗೆ ಎಷ್ಟು ಟೆನ್ಷನ್ ಆಗಿದೆ ಅಂದರೆ ಹೇಳಕ್ಕೆ ತೀರ್ದು. ಏನಮ್ಮ, ಎಷ್ಟು ಹೇಳಿದ್ರು ಕೇಳಲ್ಲ. ಸುಮ್ಮನೆ ಇವಳು ಪಾಡಿಗೆ ಇವಳು ಬೊಗಳ್ತಾ ಇರೋದು ಬೊಗಳ್ತಾ ಇರೋದು ಅದೇ ಒಂದು ಅಭ್ಯಾಸ ಆಗೋಗೈತೆ. ಇವಾಗ ಏನಾಯ್ತಮ್ಮ? ಏನಂದರು? ನಿಜಕ್ಕೂ ನನಗೂ ತುಂಬ ಬೇಜಾರಾಯ್ತಮ್ಮ. ಅವ್ರದ್ದೇನು ತಪ್ಪಿಲ್ಲ, ನಿಮ್ಮ ಅಮ್ಮನೇ ಎಲ್ಲ ಮಾಡಿದ್ದು. ಅವ್ರು ಕಳಿಸ್ಕೊಡಿ ಅಂದಾಗ ಕಳ್ಸೋಕೆ ಇಷ್ಟ ಇಲ್ಲ ಅಂದ್ರೂ ಅವ್ರಿಗೆ ಅತಿಥಿ ಸತ್ಕಾರ ಮಾಡಿ ಕಳಿಸ್ಬೋದಾಗಿತ್ತು ತಾನೇ. ಹೇಗೆ ತುಂಬ ಕಳ್ಸೋದೆಲ್ಲ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ಬಿಟ್ಲು. ಅವ್ರು ಅದಕ್ಕೆ ಬೇಜಾರು ಮಾಡ್ಕೊ ಹೊರ್ಟ್ಬಿಟ್ರಮ್ಮ. ಬಂದಿದ್ದಾರೆ ಅಲ್ಲಿಗೆ?
ಹ್ಞೂ ಡ್ಯಾಡಿ, ಬಂದಿದ್ದಾರೆ ಡ್ಯಾಡಿ. ನಿಜವಾಗ್ಲೂ ಮಮ್ಮಿಗೆ ನನ್ನ ಮೇಲೆ ಕನ್ಸನಿಲ್ಲ ಬಿಡಿ ಡ್ಯಾಡಿ. ನನ್ನ ಮಗಳು ಚೆನ್ನಾಗಿರಲಿ ಅನ್ನೋದು ಮನಸ್ಸಲ್ಲಿದ್ದರೆ ಈ ಥರ ಎಲ್ಲ ಮಾತಾಡ್ತಿರ್ಲಿಲ್ಲ. ಇವಾಗ ನನಗೆ ಅವ್ರ ಮುಂದೆ ಮಖ ತೋರಕ್ಕೂ ಎಷ್ಟು ನಾಚಿಕೆ ಆಗ್ತಿದೆ ಗೊತ್ತಾ? ಎಷ್ಟು ಕೋಟಿ ಆಸ್ತಿದ್ರೇನು ಊಟ ಹಾಕೋಕ್ಕೆ ಯೋಗ್ಯತೆ ಇಲ್ಲ ಅಂತ ಬೈದ್ರು ಅಜ್ಜಿ. ಮಧು ಆಫೀಸ್ ಮತ್ತು ಮನೆ ಕೊಟ್ಟಿರೋದು ಕೆಲವರು ಈ ಥರ ದಬ್ಬಾಳಿಕೆ ಮಾಡ್ತಾ ಇರೋದು. ನನಗೆ ಆಫೀಸ್ ಬೇಡ, ಏನು ಬೇಡ, ನಾನು ಮೀಟಿಂಗ್ ಮೀಟಿಂಗ್ ಅಟೆಂಡು ಮಾಡಲ್ಲ ನಾನು ಅಂತ ಎಲ್ಲ ಹೇಳಿದ್ರು. ನನಗೆ ಬೈದರು, ಬೇಕಾರಿ ಅಂತ ಎಲ್ಲ ಅಂದವ್ರೆ. ನಿನಗೆ ಕಷ್ಟ ಆದರೆ ಹೊಂಟೋಗು ನಾನು ಬಿಟ್ಬಿಟ್ಟು ಅಂತ. ಡ್ಯಾಡಿ, ನಾನು ಯಾವತ್ತಾದರೂ ಅವ್ರು ನಾನು ಚೆನ್ನಾಗಿ ನೋಡ್ಕೊತಿಲ್ಲ ಅಂತ ಹೇಳಿದ್ದೀನ? ಯಾಕೆ ಡ್ಯಾಡಿ ಇದೆಲ್ಲ? ಮಮ್ಮಿಗೆ ಇವೆಲ್ಲ ಯಾಕೆ ಬೇಕು? ನಾನು ನೆಮ್ಮದಿಯಾಗಿದ್ದೀನಿ ಅಂದ್ರೂ ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ವಲ್ಲ, ನಾನು ಏನು ಮಾಡಿದ್ದೀನಿ ಹೇಳಿ ಡ್ಯಾಡಿ, ಹೇಳಿ. ನನಗೆ ನಿಜಕ್ಕೂ ತುಂಬ ಬೇಜಾರಾಗ್ತಾ ಇದೆ ಡ್ಯಾಡಿ. ಅಜ್ಜಿಯವ್ರು ಎಷ್ಟು ಪ್ರೀತಿಯಿಂದ ಬಂದರು ಗೊತ್ತಾ ಅಲ್ಲಿಗೆ? ಸಾನ್ವಿ ದೊಡ್ಡವಳಾಗವಳೆ ಅಂತ ಗೊತ್ತಾದ ತಕ್ಷಣ ಫಸ್ಟ್ ಹೊರಡೋಣ ಅಂದ್ಬಿಟ್ಟು ಎಲ್ಲ ಅಷ್ಟು ಸಂಭ್ರಮದಿಂದ ಇದ್ದರು. ಯಾಕೆ ಮಮ್ಮಿಗೆ ಅರ್ಥ ಆಗಲ್ಲ? ನನಗೆ ಏನು ಕಮ್ಮಿ ಮಾಡಿದ್ದಾರೆ ಅಂತ ನಾನು ಯಾವಾಗಾದ್ರೂ ಹೇಳಿದ್ದೀನಾ? ತುಂಬ ಚೆನ್ನಾಗಿದ್ದೀನಿ ನಾನು ಅಂತಲೇ ಹೇಳಿರೋದು ನಾನು. ಮಮ್ಮಿಗೆ ಯಾಕೆ ಹಿಂಗೆ ಆಡ್ತಾರೆ ಅಂತಲೇ ಅರ್ಥ ಆಗಲ್ಲ. ಅವರಿಂದ ನನಗೆ ನೆಮ್ಮದಿ ಇಲ್ಲ.
ಸುಮ್ಮನೆ ನನ್ನ ಯಾಕೆ ಕೆಟ್ಟವ್ರು ಮಾಡ್ತಾರೆ?
ಓಕೆ ಪುಟ್ಟ, ಪ್ಲೀಸ್ don't CRY, ಅಳಬೇಡ, ಸುಮ್ಮನಿರು ಸುಮ್ಮನಿರು ನೀನು ರಶ್ಮಿ, ಪ್ಲೀಸ್ ರಶ್ಮಿ ಸುಮ್ಮನಿರಮ್ಮ. ನನಗೆ ಗೊತ್ತಮ್ಮ, ನನಗೆ ಎಷ್ಟೋ ಹೇಳ್ತೀನಿ ಇವಳಿಗೆ ಸುಮ್ಮನಿರು ಸುಮ್ಮನಿರು, ಎಷ್ಟು ಹೊಡ್ಕತೆ ಬಾಯಿ ಬಡ್ಕೊಳ್ತೀಯ ಅಂತ. ಹೇಳಿದ ಮಾತನ್ನೇ ಕೇಳಲ್ಲಮ್ಮ, ಹೇಳಿದ ಮಾತನ್ನೇ ಕೇಳಲ್ಲ. ಬರೀ ಇದೇ ರಗಳೆ ರಾಮಾಯಣ ಆಗೋಯ್ತು ಇವಳ್ದು. ಏನಕ್ಕೆ ಹಿಂಗೆ ಆಡ್ತಾಳೋ ಏನೋ, ಛೇ. ಅಲ್ಲ, ಏನಾದರೂ ಕುಣಿಸಿ ಮಾತಾಡಿಸಿ ನಾವು ಇಲ್ಲೇ ಇರ್ಸ್ಕೊತೀವಿ ಅಂತ ಹೇಳಿದ್ರೆ ಏನು ಬೇಡ ಅಂತಿದ್ರಾ? ಇವಳ್ದು ತುಂಬ ತಪ್ಪಿದೆ ಅಮ್ಮ, ಇವಳು ಅರ್ಥ ಮಾಡ್ಕೊಳ್ಳಲ್ಲ ಬಿಡು. ನಾನೇನಾದರೂ ಹೇಳಕ್ಕೆ ಹೋದರೆ ನನ್ನ ಮೇಲೆ ಬಾಯಿ ಕಟ್ಕೊಂಡು ಜಗಳಕ್ಕೆ ಬರ್ತಾಳೆ. ಅವಳು ಬರಲಿ, ಸುಮ್ಮನಿರು, ಮನೇಲಿಲ್ಲ ಅವಳು ಬರಲಿ, ನಾನು ಮಾತಾಡ್ತೀನಿ ಬಿಡಮ್ಮ. ನಾನು ಸಾನ್ವಿ ಕರ್ಕೊಂಡು ಬಂದುಬಿಡ್ತೀನಿ. ಇವಳು ಕುಟ್ಟೆಲ್ಲ ಯಾರು ಹೊಡೆದಾಡ್ಕೊಂಡು ಸಾಯ್ತಾರೆ. ನಿನ್ನ ಜೀವನ ನೀನು ಹಾಳು ಮಾಡ್ಕೊಳ್ಳೋದು ಬೇಡಮ್ಮ. ಆ ಸಾನ್ವಿಗೂ ಅದನ್ನೇ ಹೇಳ್ಕೊಟ್ಟಿದ್ದಾಳೆಮ್ಮ, ಹೋಗಬೇಡ ಹಳ್ಳೀಲಿ, ಅವ್ರ ಜೊತೆಲ್ಲ ಸೇರಬೇಡ, ಪ್ರಶ್ನೆ ಪ್ರಶ್ನೆ ಹಾಗೆ ಹೀಗೆ ಅಂತ ಏನೇನೋ ಹೇಳ್ಕೊಟ್ಟಿದ್ದಾಳೆ. ನಮ್ಮ ಪ್ರೆಸ್ಟೀಜೇನು ನಾವು ಮೇಂಟೈನ್ ಮಾಡಬೇಕು ಹಾಗೆ ಹೀಗೆ ಅಂತ ಏನೇನೋ ತಲೆಗೆ ತುಂಬಿಟ್ಟಿದ್ದಾಳೆ. ಆ ಹುಡುಗಿ ಅಷ್ಟು ಚೆಂದಾಗಿ ಎಲ್ಲರೂ ಕುಟು ಹೊಂದಾಣಿಕೆ ಮಾಡ್ಕೊಂಡಿದ್ದಿದ್ದು, ಅವ್ರ ಅಜ್ಜಿಯವ್ರು ಬಂದಾಗ ಕೂಡ ಈಚೆಗೆ ಬಂದು ಮಾತಾಡಿಸ್ಲಿಲ್ಲ. ಅವ್ರಿಗೆ ಅದೆಲ್ಲ ಬೇಜಾರಾಗಿದೆ. ನೋಡಮ್ಮ, ನನ್ನ ಕಡೆಯಿಂದನೂ ಸಾರಿ ಕೇಳು, ನಾನು ಹೊರಟು ಬರ್ತೀನಿ ಸಾನ್ವಿ ಕರ್ಕೊಂಡು, ಓಕೆನಾ? ಮಾದೇವ್ಗೆ ಫೋನ್ ಮಾಡಿ ಸಾ ಡ್ಯಾಡಿ ಕರ್ಕೊಬರ್ತಾ ಇದ್ದಾರೆ ಅಂತ ಹೇಳಮ್ಮ. ಇವಳ ಹತ್ರ ಆಡ್ಕೊಂಡು ನಿಂತ್ಕೊಂಡ್ರೆ ಸಂಸಾರಗಳು ಹಾಳು ಮಾಡ್ಕೊಳ್ಳೋದು ಸರಿ ಇಲ್ಲಮ್ಮ. ನೀನೇನು ಮಾತಾಡೋಕೆ ಹೋಗ್ಬೇಡ, ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಲ್ವಾ, ನಮ್ಮ ಕಡೆ ತಪ್ಪಾಗಿದೆ, ಅವ್ರು ಏನಂದ್ರೂ ಪರವಾಗಿಲ್ಲಮ್ಮ, ನೀನೇನು ಮಾತಾಡಿ ನಿನ್ನ ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ.
ಆಗಲ್ಲ ಡ್ಯಾಡಿ, ಪಾಪ ಇವರೆಲ್ಲ ಎಷ್ಟು ಆಸೆಯಿಂದ ಇಷ್ಟಪಡ್ತಾರೆ ನಿಮಗೆ ಗೊತ್ತು ಅಲ್ವಾ? ಅಮ್ಮ ಯಾಕೆ ಹಿಂಗೆ ಆಡ್ತಾರೆ, ಯಾಕೆ ಹಿಂಗೆ ಆಡ್ತಾರೆ ಡ್ಯಾಡಿ? ನಿಜವಾಗ್ಲೂ ನನ್ನ ಕೆಟ್ಟೋಳಾಗಿ ಮಾಡ್ತಾರೆ. ನಾನು ಎಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ದೀನಿ ಗೊತ್ತಾ? ಈಗ ಅಜ್ಜಿಯವರು ಬಂದ ತಕ್ಷಣ ಅಜ್ಜಿ ದೊಡ್ಡ ನಿಂಗಜ್ಜಿ ಎಷ್ಟು ಬೈದರು ಗೊತ್ತಾ? ನಿಜವಾಗ್ಲೂ ತುಂಬ ಬೇಜಾರಾಯಿತು ನನಗೆ. ಅದಲ್ದೇ ಮೊದಲು ನನಗೆ ಮಾತಾಡ್ತೇನೆ ಇಲ್ಲ, ಫೋನ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾರೆ ನನ್ನ ನಂಬರ್ನ. ಆಮೇಲೆ ಮೀಟಿಂಗು ಅಟೆಂಡ್ ಮಾಡಲ್ಲ, ನಿಮ್ಮ ಮನೇನೂ ಬೇಡ, ನಿಮ್ಮ ಆಫೀಸು ಬೇಡ, ಯಾವುದು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ಡ್ಯಾಡಿ, ಇವೆಲ್ಲ ಯಾಕೆ ಬೇಕಾಗಿತ್ತು? ಏನಕ್ಕೆ ಈ ಸೀನೆಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು? ಅವಶ್ಯಕತೆನೇ ಇಲ್ದೋದಕ್ಕೆಲ್ಲ ಯಾಕೆ ಹಿಂಗೆ ಅಮ್ಮ ಹಿಂಗೆ ಆಡ್ತಾರೆ ಅಂತ ನನಗೆ ಅರ್ಥನೇ ಆಗಲ್ಲ.
ಸರಿನಮ್ಮ, ಆಯಿತು, don't worry baby. ನೋಡು, ಸುಮ್ಮನಿರು ಪ್ಲೀಸ್, ಸುಮ್ಮನಿರಮ್ಮ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವರು ಕೋಪದಲ್ಲಿರ್ತಾರೆ, ಏನಾದರೂ ಮಾತಾಡ್ಕೊಳ್ಳಿ, ನೀನೇನು ಮಾತಾಡೋಕೆ ಹೋಗ್ಬೇಡಮ್ಮ. ನಮ್ಮ ಮನೆ ಬರೋ ಸರಿ ಇಲ್ದೋದಾಗ ನಾವು ಸುಮ್ಮನೆ ಸೈಲೆಂಟಾಗಿ ಬಿದ್ದುಬಿಡ್ಬೇಕು. ಇವಳಿಗೆ ನಾನು ಬೊಯ್ದು ಚೆಂದಾಗಿ ನಾಲ್ಕು ಮಾತು ಬೊಯ್ದುಬಿಟ್ಟೆ ನಾನು ಸಾನ್ವಿ ಕರ್ಕೊಬರ್ತೀನಿ, ಸರಿನಮ್ಮ?
ಬೊಯ್ಯೋಕ್ಕೇನು ಹೋಗಬೇಡಿ ಮಮ್ಮಿಗೂ ಹೇಳಿ ತಿಳಿಸಿ ಹೇಳಿ ಡ್ಯಾಡಿ ಪ್ಲೀಸ್. ಬೊಯ್ಯೋದು ಒಡೆಯೋದು ಎಲ್ಲ ತಪ್ಪು. ಏನು ಮಾಡ್ತೀರಾ ಮಮ್ಮಿ ಅರ್ಥನೇ ಮಾಡ್ಕೊಳ್ಳಲ್ಲ. ಹ್ಞೂ ಸರಿ ಡ್ಯಾಡಿ, ಅದಕ್ಕೆ ನಾ ವಿಷಯ ಹೇಳೋಣ ಅಂತ ಮಾಡಿದೆ. ಡ್ಯಾಡಿ ಅವರು ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದಾರೆ ಮೊದಲು ನನ್ನ ನಂಬರ್ನ. ಪ್ಲೀಸ್ ನೀವೇ ಮಾತಾಡಿ ಹೇಳಿ ಡ್ಯಾಡಿ, ಏನು ನಡೆದಿದ್ದ ವಿಷಯ ಎಲ್ಲ ನನಗೇನು ಗೊತ್ತಿಲ್ಲ ಅಂತ ನನ್ನ ವಿಷಯನ ಅವ್ರಿಗೆ ಅವ್ರಿಗೆ ಹೇಳಿ. ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಡ್ಯಾಡಿ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನನಗೆ. ಮಧು ಜೊತೆ ಮಾತಾಡಲಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ ಡ್ಯಾಡಿ. ನನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾರೆ, ಒಂದು ನಿಮಿಷ ಬಿಟ್ಬಿಟ್ಟಿರ್ತಿರ್ಲಿಲ್ಲ ಅವ್ರು ನನ್ನ. ಅವ್ರಿಗೆ ಎಷ್ಟು ಮನ್ಸು ಕರೆಕ್ಟಾಗಿದೆ. ಮಮ್ಮಿ ಮಾತಾಡೋ ಮಾತುಗಳು ಸ್ವಲ್ಪನೂ ಇಷ್ಟ ಆಗಲ್ಲ ನನಗೆ. ಯಾಕೆ ಡ್ಯಾಡಿ ಹಂಗೆಲ್ಲ ಮಾತಾಡಿ ಅವ್ರಿಗೆ ಮನ್ಸಿಗೆ ನೋವು ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಯಾಕೆ ಹಿಂಗೆ ಮಾಡ್ತಾರೆ? ಅವ್ರದ್ದೇನಾದ್ರು ತಪ್ಪಿದೆಯಾ? ನಾನು ಮತ್ತು ಮಧು ಪ್ರೀತಿಸಿದ್ದು, ನಾವು ಮದುವೆ ಆಗಿದ್ದು, ಅದರಲ್ಲಿ ಯಾರ ಪಾತ್ರನೂ ಇಲ್ಲ. ಅಜ್ಜಿ ಅಜ್ಜಿಯವ್ರಿಗೆಲ್ಲ ಏನೇನೋ ಮಾತಾಡಿದ್ರಂತಲ್ಲ ಅಮ್ಮ, ಬಿಕಾರಿಗಳು ಹಾಗೆ ಹೇಗೆ ಅಂತ, ಅವೆಲ್ಲ ಯಾಕೆ ಬೇಕು ಅಮ್ಮನಿಗೆ? ಯಾಕೆ ಬೇಕು ಡ್ಯಾಡಿ ಇವೆಲ್ಲ?
ನೋಡು ರಶ್ಮಿ, ಅವಳು ಹಾಗೇನೆ, ಅವಳ ಬಗ್ಗೆ ತಲೆಗೆಡ್ಸ್ಕೊಳ್ಳೋದು ಬೇಡ. ನಾನು ಮಾದೇವ್ ಹತ್ರ ನಾನು ಮಾತಾಡ್ತೀನಿ ಫೋನ್ ಮಾಡಿ, ಸರಿನಾ? ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರಮ್ಮ. ಏನೋ ಈ ಥರ ಎಲ್ಲ ಅವಮಾನ ಮಾಡಿದ್ರಲ್ಲ ಅನ್ನೋದು ಎಂತಿರ್ಗಾದ್ರೂ ಕೋಪ ಇರುತ್ತೆ ಅಲ್ವಾ, ಅದಕ್ಕೆ ಏನೋ ಮಾತಾಡಿರ್ತಾರೆ.
ಅದಕ್ಕೆ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದಮ್ಮ, ಆಯಿತಾ? ಸುಮ್ಮನಿರು, ನಾನು ಸಾನ್ವಿ ಕರ್ಕೊಬರ್ತೀನಿ. ಮತ್ತು ಫಸ್ಟ್ ಮಾದೇವನ ಹತ್ರ ಮಾತಾಡ್ತೀನಿ, ಅವ್ನು ಅರ್ಥ ಮಾಡ್ಕೊಳ್ಳುತ್ತಾನೆ. ಸುಮ್ಮನಿರು ನೀನು, ಹಾಂ, ತಲೆಗೆಡ್ಸ್ಕೊಬೇಡಮ್ಮ ನೀನು.
ಸರಿ ಡ್ಯಾಡಿ, ಆದಷ್ಟು ಬೇಗ ಸಾನ್ವಿ ಕರ್ಕೊ ಬನ್ನಿ. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಡ್ಯಾಡಿ. ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾಯಿದೆ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮನೇಲಿ ಅಜ್ಜಿ ನನ್ನ ನಂತರ ಮಾತಾಡ್ತಾನೇ ಇಲ್ಲ. ಯಾಕಿದೆಲ್ಲ ಬೇಕು ಅಂತ ನನಗೆ ಬೇಜಾರಾಗ್ಬಿಟ್ಟಿದೆ. ನನಗೆ ಮಧು ಕೂಡ ಹೋಗಿ ಆಲೆ ವಾರ ಆಯಿತು, ಇನ್ನೂ ಬಂದಿಲ್ಲ. ಆ, ಇವಾಗ ಬೇರೆ ನಾನು ಅರ್ಧಕ್ಕೆ ಬಿಟ್ಬಿಟ್ಟು ಬರ್ತೀನಿ, ನನಗೆ ಮೀಟಿಂಗ್ ಏನು ಅಟೆಂಡ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗಾದರೆ ಹೆಂಗೆ ಮಾಡೋದು ಡ್ಯಾಡಿ? ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ಕೊ ಹೋಯ್ತಿರ್ತಾನೆ. ಎಲ್ಲರೂ ವರ್ಷ ವರ್ಕರ್ಸ್ಗೆಲ್ಲ ಜಾಸ್ತಿ ಬೋನಸ್ ಕೊಟ್ಟರು, ಹಾಗೆಯೇ ಸಂಬಳ ಜಾಸ್ತಿ ಮಾಡಿದ್ದಾರೆ ಅಂತ ಎಲ್ಲ ಜಗಳ ಮಾಡಿದ್ರೆ ಯಾರು ಸಹಿಸ್ಕೊಂಡು ಸುಮ್ಮನೆ ಇರ್ತಾರೆ? ಕೆಲಸ ಮಾಡೋರಿಗೆ ತಕ್ಕ ಪ್ರತಿಫಲ ಕೊಡಲೇಬೇಕಲ್ವ ಡ್ಯಾಡಿ? ಅದ್ರ ಬಗ್ಗೆ ಮಮ್ಮಿ ಯಾಕೆ ಹಿಂಗೆ ಆಡ್ತಾರೆ ಹೇಳಿ? ಅವ್ರಿಗೆ ಸ್ವತಂತ್ರ ಇಲ್ವಾ ಅಷ್ಟು? ಸ್ಯಾಲರಿ ಕೊಡೋಷ್ಟು ಸ್ವತಂತ್ರ ಇಲ್ವಾ ಮಾದೇವ್ಗೆ? ಮಮ್ಮಿ ಮಾತಾಡೋ ಮಾತೆಲ್ಲ ಸರಿನಾ ಹೇಳಿ ಡ್ಯಾಡಿ ನೀವೇನೆ.
ಆಯಿತು ಆಯಿತು, ಸುಮ್ಮನಿರು ರಶ್ಮಿ. ಅವಳಿಗೇನೋ ಗೊತ್ತಿಲ್ಲದೇ ಮಾತಾಡ್ಬಿಟ್ಟಿದ್ದಾಳೆ. ನಾನು ಅವಳಿಗೆ ಹೇಳ್ಬಿಟ್ಟು ಸಾನ್ವಿ ಕರ್ಕೊಂಡು ನಾನು ಬರ್ತೀನಿ, ಸರಿನಾ? ನೀನೇನು ತಲೆಗೆಡ್ಸ್ಕೊಬೇಡ, ನೀನು ಆರಾಮಾಗಿರಮ್ಮ. ನೋಡು, ರೆಸ್ಟ್ ಮಾಡು ನೀನು, ಟೆನ್ಷನಲ್ಲಿ ಇದೆಯಾ ನೀನು ತುಂಬ, ರೆಸ್ಟ್ ಮಾಡು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಹೋಗುತ್ತೆ, ಆಯ್ತಮ್ಮ?
ಸರಿ ಡ್ಯಾಡಿ, ಆಯಿತು, ಸರಿ.
ನೋಡು ಪುಟ್ಟ, ಅಳಬಾರ್ದು ನೀನು. ಯಾಕೆ ಅಳ್ತಾ ಇದೆಯಾ ನೀನು? ಪ್ಲೀಸ್ ಅಳಬೇಡ. ನೋಡು, ಜೀವನದಲ್ಲಿ ಇದೆಲ್ಲ ಇದ್ದಿದ್ದೆ ಅಮ್ಮ, ಫೇಸ್ ಮಾಡ್ಕೊಂಡು ಹೋಗಬೇಕು. ಇವು ಸುಮ್ಮನೆ ಬೇಡದವ ಸಮಸ್ಯೆ ಎಲ್ಲನೂ ಉತ್ಪತ್ತಿ ಮಾಡಿಬಿಟ್ಲು ನಿಮ್ಮಮ್ಮ. ಹೇಳಿದ್ರೆ ಸುಮ್ಮನೆ ಒಂಥರ ಇರಿಟೇಷನ್ ಮಾಡ್ತಾಳೆ. ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಇದ್ದೀನಿ ನಿನ್ನ ಜೊತೆ, ಆಯ್ತಾ? ನಾನು ಮಾದೇವ್ ಹತ್ರ ಮಾತಾಡ್ತೀನಿ, ಹಾಗೇನು ಸಾನ್ವಿನ ಕರ್ಕೊಂಡು ನಾನು ಬರ್ತೀನಿ. ಅವಳು ಬರಲಿ ಬಿಡಲಿ, ಅವಳನ್ನೂ ನಾನು ಕಾಯಲ್ಲ, ಸಾನ್ವಿ ಕರ್ಕೊ ಬರ್ತೀನಿ, ಸರಿನಮ್ಮ?
ಸರಿ ಡ್ಯಾಡಿ, ಆಯಿತು, ಆದಷ್ಟು ಬೇಗ ಬನ್ನಿ.
ಹಾನಮ್ಮ, ಬರ್ತೀನಿ, don't worry, ಆಯಿತಾ? ಹಾಂ, ಟೇಕ್ ಕೇರ್ ಮಾ. ಊಟ ಮಾಡ್ದಾ?
ಹಾಂ, ಮಾಡಿದೆ ಡ್ಯಾಡಿ, ನೀವು?
ಹಾಂ ಹಾಂ, ನಾನು ಬ್ರೆಡ್ ತಿಂದೆ.
ಅಲ್ಲ ಡ್ಯಾಡಿ, ನಿಮಗೆ ಹುಷಾರಿಲ್ಲ ತಾನೇ, ಮುದ್ದೆ ತಿನ್ಬೇಕಲ್ವಾ?
ಮಾಡಿಕೊಟ್ರೆ ಇಲ್ವಮ್ಮ ತಿನ್ನೋದು ಮುದ್ದೆನ? ಮಾಡ್ಕೊಡೋದೇ ಇಲ್ವಲ್ಲ. ಬ್ರೆಡ್ ಜಾಮ್ ಕೊಟ್ಟರು ತಿಂದೆ, ಇನ್ನೇನು ಮಾಡೋಕ್ಕಾಗುತ್ತೆ, ಬದುಕಬೇಕಲ್ಲ. ಅವ್ರು ಕೊಟ್ಟಿದ್ದೇನೋ ಒಂದು ತಿನ್ನೇಬೇಕು.
ಸರಿ ಡ್ಯಾಡಿ, ಆಯಿತು, ಬನ್ನಿ ಊರಿಗೆ ನೀವು, ಇಲ್ಲೇ ಸ್ವಲ್ಪ ದಿನ ಇರಿಯುರಂತೆ.
ಸರಿನಮ್ಮ, ಆಯಿತು, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.